ನಮಸ್ತೆ ಕರ್ನಾಟಕ, ಕಬ್ಬಾಳದುರ್ಗಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಕಬ್ಬಾಳದುರ್ಗಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಆ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನನ್ನ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಬರುತ್ತೆ. ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ಹಾಸನಾಂಬೆ ಸಂಪ್ರದಾಯದಲ್ಲಿ ಪವಿತ್ರ ದೇವತೆಯಾಗಿ ಪೂಜಿಸಲ್ಪಡುವ ಹಾಸನ ನಗರದ ದೇವಿ. ಹಾಸನಾಂಬೆ ದೇವಿಯ ಜನನ ಚರಿತ್ರೆ ಕುರಿತು ಪುರಾಣಗಳಲ್ಲಿ ಹಲವು ಕಥೆಗಳು ಮತ್ತು ಕಾವ್ಯಗಳು ಉಲ್ಲೇಖಿಸಿರುವುದು ಕಂಡುಬರುತ್ತದೆ. ಬನ್ನಿ ಹಾಗಾದರೆ ದೇವಿಯ ಜನನ ಬಗ್ಗೆ ತಿಳಿದುಕೊಳ್ಳೋಣ. ಹಾಸನಾಂಬೆ ದೇವಿ ಪಾರ್ವತಿ ದೇವಿಯ ಅವತಾರವಾಗಿ ಗುರುತಿಸಲಾಗುತ್ತದೆ. ಪುರಾಣದ ಪ್ರಕಾರ ಈ ದೇವಿಯು ಭಕ್ತರ ಮೇಲೆ ಕೃಪೆ ಮಾಡಲು ಪ್ರತ್ಯಕ್ಷರಾಗಿ ಹಾಸನದಲ್ಲಿ ನೆಲೆಸಿದ್ದಾಳೆ. ಹಾಸನಾಂಬೆ ಎಂಬ ಹೆಸರಿನ ಅರ್ಥವೇ ಹಾಸನದ ತಾಯಿ. ಹಾಸನಾಂಬೆ ದೇವಸ್ಥಾನವು 12ನೇ ಶತಮಾನದಲ್ಲಿ ನಿರ್ಮಿತವಾಗಿದೆ. ದೇವಿಯನ್ನು ನಿಲ್ಲಿಸಿ ಶಿಲೆಯಲ್ಲಿ ಜಾಗೃತ ಸ್ವರೂಪದಲ್ಲಿ ಪೂಜಿಸಲಾಗುತ್ತದೆ. ಹಾಸನಾಂಬೆ ದೇವಿ ಅಘೋರ ದೇವತೆ ತತ್ವದ ಭಾಗವಾಗಿ ಪ್ರಸಿದ್ಧಳು. ಇಲ್ಲಿ ಒಂದು ವರುಷ ಕೇವಲ ಒಂದು ವಾರ ಮಾತ್ರ ದೇವಿಯ ದರ್ಶನಕ್ಕೆ ಅವಕಾಶವಿರುತ್ತದೆ. ಆಶ್ವಯುಜ ಮಾಸದ ಹುಣ್ಣಿಮೆ. ದೇವಿಯ ತನ್ನ ಭಕ್ತರಿಗೆ ಕೃಪೆ ಮಾಡಬೇಕಾದರೆ ಅವರು ಶ್ರದ್ಧೆ ಮತ್ತು ಶುದ್ಧ ಮನಸ್ಸು ಅತ್ಯಂತ ಮುಖ್ಯವೆಂದು ಮನ್ನಿಸಲಾಗಿದೆ. ದೇವಿಯ ಸಂಬಂಧಿತ ಪ್ರಮುಖ ಕಥೆಗಳು. ಶವರುತ್ತಾಸುರನ ಸಂಹಾರ. ಹಾಸನಾಂಬೆ ದೇವಿಯು ಪುರಾಣದಲ್ಲಿ ಶವರುತ್ತಾಸುರರ ವಧೆ ಮಾಡಿದಂತೆ ವಿವರಿಸಲಾಗಿದೆ. ಸಾಗರ ಕಲ್ಲು ಮತ್ತು ಕೀಲು ಹೋಗದ ಬೆಳಕು. ದೇವಸ್ಥಾನದ ಬೆಳಕು ಇರುವ ಸಾಗರ ಕಲ್ಲು ತನ್ನದೇ ವಿಶೇಷತೆಯನ್ನು ಹೊಂದಿದೆ. ಇದು ದೇವಿಯ ಶಕ್ತಿಗಿಂತ ನಂಟು ಹೊಂದಿದೆ ಎಂದು ಭಕ್ತರು ನಂಬುತ್ತಾರೆ. ಆಶೀರ್ವಾದದ ಮಹತ್ವ. ದೇವಿಯು ಶ್ರದ್ಧೆಯೊಂದಿಗೆ ಪ್ರಾರ್ಥನೆ ಮಾಡುವ ಭಕ್ತರಿಗೆ ಕೃಪೆ ಮಾಡಿ ಅವರ ಕಷ್ಟಗಳನ್ನು ನಿವಾರಿಸುತ್ತಾಳೆ. ವಿಶೇಷವಾಗಿ ಆರೋಗ್ಯ, ಆರ್ಥಿಕ ಸ್ಥಿರತೆ ಮತ್ತು ಕುಟುಂಬದ ಶಾಂತಿಗಾಗಿ ದೇವಿಯ ಬಳಿ ಪ್ರಾರ್ಥನೆ ಮಾಡುವರು. ಅಗುಪ್ತ ಶಕ್ತಿ ಮತ್ತು ಮಂತ್ರ. ಹಾಸನಾಂಬೆ ದೇವಿಗೆ ಸಂಬಂಧಿಸಿದ ಅನೇಕ ಮಂತ್ರಗಳು ಮತ್ತು ತಾಂತ್ರಿಕ ಕೌಶಲ್ಯಗಳು ಹಿಂದಿನ ಕಾಲದಿಂದ ಪ್ರಸಿದ್ಧವಾಗಿವೆ. ಈ ದೇವಿಯನ್ನು ತಾಂತ್ರಿಕ ಶಕ್ತಿಯ ಕೇಂದ್ರವಾಗಿ ಗುರುತಿಸಲಾಗಿದೆ.
ಅದ್ಭುತ ಅದ್ಭುತ ಪ್ರಸಾದ. ದೇವಿಯ ಪ್ರಸಾದವೆಂದರೆ ಬಾಳೆಹಣ್ಣು, ಕುಂಕುಮ ಮತ್ತು ಕವಡೆ. ಇದು ಭಕ್ತರಿಗೆ ಅತೀವ ಶ್ರದ್ಧೆ ಮತ್ತು ಶ್ರೇಯಸ್ಸು ತರುತ್ತದೆ. ದೇವಿ ಬೆಳೆದ ಬಾಳೆಹಣ್ಣು ವರ್ಷದಿಂದ ವರ್ಷಕ್ಕೆ ಹಾಳಾಗದೆ ಉಳಿಯುವುದೇ ಮಹಿಮೆ ಎಂದು ಭಕ್ತರು ಹೇಳುತ್ತಾರೆ. ದೇವಿಯ ಕೃಪೆ ಮತ್ತು ಶಾಪ. ದೇವಿ ಶಾಪ ನೀಡಿದರೆ ಅದು ನೆನಪಾಗಿ ಶತಮಾನಗಳ ಕಾಲ ಆ ಶಾಪ ಪರಿಣಾಮ ಕಂಡುಬರುತ್ತದೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
Yeah.